ಹೊಸ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡ್ಬೋದಾ? ಮನಿಕಾಸ್ ಕುಂದಿಗೆ ಓನ್ ಬಿಸ್ನೆಸ್ ಲಾದ ಈ ತರ ನಿಮಗೆ ಸ್ಟಾರ್ಟ್ ಮಾಡ್ಬೋದಾ? ಓನ್ಲಿ 130 ರೂಪಾಯಿ, ಓನ್ಲಿ 130 ರೂಪಾಯಿಯಲ್ಲಿ ಇಲ್ಲಿ ಸ್ಟಾರ್ಟಿಂಗ್ ಆಗ್ತದ. ಸಿಲ್ಕ್ ಬೇಸ್ ಮೇಲೆ ಕ್ವಾಲಿಟಿ ವೈಸ್ ನೋಡ್ತೀನಿ ಅಂದ್ರೆ ಬೆಸ್ಟ್ ಕ್ವಾಲಿಟಿ ಆ ತರ ಕಲೆಕ್ಷನ್ ತಗೊಂಡ್ ಬಂದಿನಿ. ರಿಚ್ ಪಲ್ಲೆಯಲ್ಲಿ ನಮಗೆ ಟೋಟಲ್ ನಿಮಗೆ ಸಿರೋಜಿ ಡೈಮಂಡ್ ವರ್ಕ್ ಕೊಟ್ಟರ. ಪಶ್ಮಿನಾ ಸಿಲ್ಕ್ ಅಲ್ಲಿ ಟೋಟಲ್ 630 ಮೀಟರ್ ಪ್ಲಸ್ ನೀವು ಸಾಡಿ ಅನ್ನೋದು ಬರ್ಬೋದು. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ಯಾವ ಥರ ಕಲೆಕ್ಷನ್ ತಗೊಂಡು ಬಂದಿನಿ ನಿಮ್ಮ ಸರ್ಗೆ ನಾನು ಸಿಲ್ಕ್ ವೇಸ್ ಮೇಲೆ ನಾನು ತಗೊಂಡು ಬಂದಿನಿ. ವೆರೈಟಿ ನೀವು ನೋಡ್ತೀನಿ ಅಂದರೆ ಒನ್ ವೀಕಲ್ಲಿ ನಮಗೆ ಹೊಸ ಡಿಸೈನ್ಸ್ ಬರ್ತೀವದ, ಅಲ್ಲಿ ಲಿಮಿಟೆಡ್ ಸ್ಟಾಕ್ ಇದೆ, ನಿಮಗೆ ಇದೆ ಗೊತ್ತೈತೆ. ಹೊಸ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡ್ಬೋದಾ? ಮನಿಕಾಸ್ ಕುಂದಿಗೆ ಓನ್ ಬಿಸ್ನೆಸ್ ಲಾದ ಈ ಥರ ನಿಮಗೆ ಸ್ಟಾರ್ಟ್ ಮಾಡ್ಬೋದಾ? ಆಯ್ತು, ನೀವು ವಿಸಿಟ್ ಮಾಡಿ ಡೈರೆಕ್ಟ್ ಇಲ್ಲೇ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲಿ ಕಲೆಕ್ಷನ್ ಸಿಗ್ತದೆ. ಓನ್ಲಿ 130 ರೂಪಾಯಿ, ಓನ್ಲಿ 130 ರೂಪಾಯಿಯಲ್ಲಿ ಇಲ್ಲಿ ಸ್ಟಾರ್ಟಿಂಗ್ ಆಗ್ತದೆ. ಸಿಲ್ಕ್ ಬೇಸ್ ಮೇಲೆ ಕ್ವಾಲಿಟಿ ವೈಸ್ ನೋಡ್ತೀನಿ ಅಂದ್ರೆ ಬೆಸ್ಟ್ ಕ್ವಾಲಿಟಿ, ಗ್ಯಾರಂಟಿ ಮೆಟೀರಿಯಲ್ ಅದು. ಟೋಟಲ್ ನಿಮಗೆ ಸಾಡಿ ಅನ್ನೋದು ಬರ್ಬೋದು, 6 ಮೀಟರ್ ಪ್ಲಸ್ ಸಾಡಿ ಬರ್ಬೋದು. ಹೊಸ ಬಿಸ್ನೆಸ್ ನೀವು ಮನೆಗೆ ಸ್ಟಾರ್ಟ್ಅಪ್ ಮಾಡ್ಬೋದ್ರೈತೆ. ವಿಸಿಟ್ ಮಾಡಿ ಸೂರತ್ ಗುಜರಾತಲ್ಲಿ ಸ್ಟೇಷನ್ಗೆ ಇಲ್ಲಿ ಬರೋಕ್ಕೆ ಓನ್ಲಿ ನಿಮಗೆ 5 ಕಿಲೋಮೀಟರ್ ಐತೆ. Direct pickup and drop B facility available ಐತೆ. ಇಲ್ಲಿರ್ಕ ಡೈರೆಕ್ಟ್ ನೀವು ಆನ್ಲೈನ್ ತಗೊಂಡ್ರೆ ಅಂದ್ರೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಐತೆ. ಇಲ್ಲಿ COD option B ಐತೆ. ಓನ್ಲಿ ನೀವು 30% ಸ್ಟಾರ್ಟಿಂಗ್ ಮಾಡ್ಬೋದು, 70% ನೀವು ಡಿಸ್ಕೌಂಟ್ అంటే నువ్వు ಹೋಲ್ಸೇಲ್ ಡೈರೆಕ್ಟ್ నువ్వు ಮನೆ ಕೆಲಸಕ್ಕೆ ಕುಂದಿಗಾಸಿ అంటే ಅವಾಗೆ ಪೇ ಮಾಡ್ಬೋದು. ಇನ್ನೇನು ಫ್ರೆಂಡ್ಸ್ ಲೇಟ್ ಮಾಡ್ಬೋದು. ನಾನು ವೆರೈಟಿ ನೋಡ್ತೀನಿ. ಫಸ್ಟ್ ಆ್ಯಕ್ಟಿಗ ನೀವು ನೋಡ್ತೀರಾ ಅಂದರೆ ಈ ಥರ ನಿಮಗೆ ಬನಾರಸ್ ಸಿಲ್ಕಲ್ಲಿ ಈ ಥರ ನಿಮಗೆ ಟೋಟಲ್ ಸಾಡಿ ಅನ್ನೋದು ಬರ್ಬೋದು. ಕಂಟಿನ್ಯೂಗ ಸೇಲ್ ಐಟಮ್ಸ್ ಅಂದ್ರೆ ಇವಾಗ ಮ್ಯಾರೇಜ್ ಸೀಸನ್ ಬಿ ಬರ್ತದ, ಆ ಥರ ಕಲೆಕ್ಷನ್ ತಗೊಂಡು ಬಂದೀನಿ. ರಿಚ್ ಪಲ್ಲೆಯಲ್ಲಿ ನಮಗೆ ಟೋಟಲ್ ನಿಮಗೆ ಸಿರೋಜಿ ಡೈಮಂಡ್ ವರ್ಕ್ ಕೊಟ್ಟಾರ. ವರ್ಕಲ್ಲಿ ನೋಡ್ತೀರಾ ಅಂದರೆ ಟೋಟಲ್ ನೀವು ಸಾಡಿ ನೋಡಿ, ಡಿಸೈನ್ಸ್ ನೋಡಿ, ಇದ್ದಾಗ ನಿಮಗೆ ಸೆಟ್ ವೈಸ್ ಕಲೆಕ್ಷನ್ ಬರ್ತದ, 4 ಪೀಸ್ ಸೆಟ್ ಬರ್ತದ, ಕಲರ್ ಚಾರ್ಟ್ ನಿಮಗೆ ಡಿಫ್ರೆಂಟ್ ಬರ್ತದ. ಈ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಇನ್ನು ಅವ್ರಿಗೆ ವೆರೈಟಿ ನೋಡ್ತೀರಾ ಅಂದ್ರೆ ಇನ್ನ ಡಿಸ್ಕೌಂಟ್ ನಿಮಗೆ ಯಾವ ಥರ ಬೇಕು ಡೀಟೇಲ್ ನಿಮಗೆ ಎಲ್ಲ ಟೋಟಲ್ ಕೊಡ್ತಾರ. ಆ್ಯಂಡ್ ಆನ್ಲೈನ್ ಟೀಮ್ ಬಿ available ಇದೆ. ಇಲ್ಲಿ ಡೈರೆಕ್ಟ್ ನಿಮಗೆ ಲೈವ್ಲೇ ಪರ್ಚೇಸ್ ಮಾಡ್ಬೋದೈತೆ. ಕಸ್ಟಮರ್ ಬಿ ಕಂಟಿನ್ಯೂ ಈ ಥರ ನಿಮಗೆ ಲೈವ್ ಪರ್ಚೇಸ್ ಮಾಡ್ತಾರೆ. ವೆರೈಟಿ ನೋಡ್ತೇನೆ, ಇಲ್ಲಿ ಥರ ನಿಮಗೆ ಪಾರ್ಸಲ್ ಬಿ ರೆಡಿ ಆಗ್ತದ. ಟೋಟಲ್ ನಿಮಗೆ ಎಲ್ಲ ಇದನ್ನು ಬುಕ್ ಮಾಡ್ತಿರೋ ಡೈರೆಕ್ಟು 4 ಇಲ್ಲಿ 5 ಡೇಸಲ್ಲಿ ನಿಮಗೆ ಮನೆಗೆ ಸರಕು ಡೆಲಿವರಿ ಆಗ್ತದ. ಇನ್ನೊಂದು ವೆರೈಟಿ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಟೋಟಲ್ ನಿಮಗೆ ಪಶ್ಮಿನಾ ಸಿಲ್ಕ್ ಅಲ್ಲಿ ಟೋಟಲ್ 630 ಮೀಟರ್ ಪ್ಲಸ್ ನೀವು ಸಾಡಿ ಅನ್ನೋದು ಬರ್ಬೋದು. ವೆರೈಟಿ ನೋಡಿ, ಸ್ಕ್ರೀನ್ ಶಾಟ್ ತಗೋರಿ. ಇಲ್ಲಿಕ್ಕೆ ಸ್ಟಾಕ್ అనేది ಅನ್ಲಿಮಿಟೆಡ್ ಇರ್ತದ. ಇನ್ನ ಸ್ಟಾಕ್ ಏನು ನೋಡ್ತೀರಾ ಅಂದ್ರೆ ಕಲೆಕ್ಷನ್ ಐತೆ. ಇದ್ದಾಗ ನಿಮಗೆ ಕಲರ್ ಚಾರ್ಟ್ ಡಿಫ್ರೆಂಟ್ ಬರ್ತದ. 4 ಪೀಸ್ ಸೆಟ್ ಅನ್ನೋದು ಕಂಪಲ್ಸರಿಗೆ ಬರ್ಬೋದು. ಈ ತರ ನಿಮಗೆ ಬ್ಲೌಸ್ ಅನ್ನೋದು ಟೋಟಲ್ ಬರ್ಬೋದು. ಬ್ಲೌಸ್ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಹೆವಿ ಬ್ಲೌಸ್ ಅಲ್ಲಿ ನಿಮಗೆ ಕಾನ್ಸೆಪ್ಟ್ ಕೊಟ್ಟಾರ. ಟೋಟಲ್ ನಿಮಗೆ ಗೋಲ್ಡ್ ಜರಿಯಲ್ಲಿ ಬೋರ್ಡರ್ ಅಲ್ಲಿ ನೋಡ್ತೀರಾ ಅಂದ್ರೆ ಕಲಂಕರಿ ನಿಮಗೆ ಡಿಸೈನ್ ಅನ್ನೋದು ಪ್ರೊವೈಡ್ ಮಾಡ್ಯಾರ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ. ಅಂಡ್ ಡೈರೆಕ್ಟ್ ನಮಗೆ ಕನ್ನಡ ಪ್ರಶ್ನೆ ಇಲ್ಲಿಗೆ ನಿಮಗೆ language Telugu, Kannada, Marathi, English all variety all over India ನಮ್ಮದು ಡೆಲಿವರಿ ಆಗ್ತದ ಔಟ್ ಆಫ್ ಕಂಟ್ರಿಯಲ್ಲಿ. ಹೌದು ಫ್ರೆಂಡ್ಸ್, ನೀವು ಮನೆಕಾದ ಕುಂದಿಗಸಿ ಓನ್ ಬಿಸ್ನೆಸ್ ಅಲ್ಲಿ ನೀವು ಸ್ಟಾರ್ಟ್ ಮಾಡ್ಬೋದು. ಫುಲ್ ಗ್ಯಾರಂಟಿ, ಫುಲ್ ಸಪೋರ್ಟ್ ನಮ್ಮದೇ ಇರ್ತದ. ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಇನ್ನೊಂದು ಕಲೆಕ್ಷನ್ ನೋಡಿ.
ಈ ಥರ ಟೋಟಲ್ ನಿಮಗೆ ರಿಚ್ ಪಲ್ಯಲ್ಲಿ ಎಲ್ಲದು ನಿಮಗೆ ಅರುಣ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ಔಟ್ಲೆಟ್ ರೇಟಲ್ಲಿ ಇಲ್ಲಿ ಡೈರೆಕ್ಟ್ ನಿಮಗೆ ಟ್ಯಾಕ್ಸ್ ಸಿಸ್ಟಮ್ ಪ್ರೊವೈಡ್ ಮಾಡ್ಯಾರ. ಆ್ಯಂಡ್ ಈ ಥರ ನಿಮಗೆ ಟೋಟಲ್ ನಿಮಗೆ ತುಂಬ ಚಲೋ ಕಲೆಕ್ಷನ್ ಐತೆ. ಈ ಥರ ಕಲೆಕ್ಷನ್ ನೋಡ್ತೀರಾ ಅಂದರೆ ಈ ಸ್ಕ್ರೀನ್ ಶಾಟ್ ತಗೋರಿ. ಬೋರ್ಡರಲ್ಲಿ ನೀವು ಫಿನಿಶಿಂಗ್ ನೋಡ್ತೀರಾ ಅಂದರೆ ಬೋರ್ಡರಲ್ಲಿ ಬಿ ನಿಮಗೆ ಡೈರೆಕ್ಟ್ ಈ ಥರ ಕಲೆಕ್ಷನ್ ಅನ್ನೋದು ಬರ್ಬೋದು. ಟೋಟಲ್ 6 and 30 metre 30 ಬರ್ಬೋದು. ಟೋಟಲ್ ವೆರೈಟಿ ನೋಡ್ತೀರಾ ಅಂದರೆ ಈ ಥರ ನಿಮಗೆ ರಿಚ್ ಪಲ್ಲೆಯಲ್ಲಿ ಈ ಥರ ನೋಡಿ. ಬ್ಲೌಸ್ ಬಿ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಬ್ಲೌಸಲ್ಲಿ ಬೋರ್ಡರಲ್ಲಿ ನಿಮಗೆ ಸಿರೋಜಿ ಡೈಮಂಡ್ ಕೊಡ್ತಾರೆ. ಸಣ್ಣ ಸಣ್ಣ ಈ ಥರ ನಿಮಗೆ ಟೋಟಲ್ ಬುಟ್ಟಿ ಅನ್ನೋದು ಬರ್ಬೋದು. ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಡಿಸೈನ್ಸ್ ನಿಮಗೆ ಡಿಫ್ರೆಂಟ್ ಬರ್ತದ, ಕಲರ್ ಚಾರ್ಟಲ್ಲಿ ಡಿಫ್ರೆಂಟ್ ಬರ್ತದ, ವೆರೈಟಿ ನಿಮಗೆ ಅಲ್ಲಿ ನಿಮ್ಮ ಸ್ಟಾಕ್ ಐತೆ. ಕಾಟನಲ್ಲಿ ಸಿಲ್ಕ್ ಬೇಸ್ ಮೇಲೆ ಟೋಟಲ್ ನಿಮಗೆ ಲೈವ್ ಪರ್ಚೇಸ್ ಮಾಡ್ತಿದೆ. ಡ್ರೆಸ್ ಮೆಟೀರಿಯಲ್ ಅಲ್ಲಿ single kurti, 2 piece, 3 piece, blouse, dupatta, petticoat fabric total ಒಂದೇ ಬ್ರ್ಯಾಂಡಲ್ಲಿ ಸಿಗ್ತಿದೆ. ಅದು ಕೂಡ ನಿಮಗೆ ಅರುಣಾ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ರೇಟ್ ಇದೆ. ಇನ್ನೂ ಲೇಟ್ ಮಾಡ್ಬೋದು. ಈ ಸ್ಕ್ರೀನಲ್ಲಿ ನಿಮಗೆ ಕೊಡ್ತೀನಿ. ಆ್ಯಂಡ್ ಕಾಮೆಂಟ್ ನಿಮಗೆ ಯಾವ ಥರ ಈ ವಿಡಿಯೋ ಅನಿಸ್ತೋ ಆ ಥರ ನಿಮಗೆ ಕಾಮೆಂಟ್ ಮಾಡಿ. ಇನ್ನೊಂದು ವೆರೈಟಿ ನೋಡ್ತೀರಾ ಅಂದರೆ ವೆರೈಟಿ ನೋಡಿ, ಇದು ಕೂಡ ಟೋಟಲ್ ನಿಮಗೆ ಪಸ್ವೀನಾ ಸಿಲ್ಕ್ ಅಂದ್ರೆ ಈ ಥರ ನೋಡಿ. ಟೋಟಲ್ ನಿಮಗೆ ಕಲಂಕರಿ ಡಿಸೈನ್ಸ್ ನಿಮಗೆ ಪ್ರೊವೈಡ್ ಮಾಡ್ಯಾರ. ವೆರೈಟಿ ನೋಡ್ತೀರಾ ಅಂದರೆ ಒಳಗೆಲ್ಲಿ ನೀವು ನೋಡ್ತೀರಾ ಅಂದರೆ ಫುಲ್ ಗ್ಯಾರಂಟಿ ಇದೆ. ಒಳಗೆಲ್ಲಿ ನಿಮಗೆ ವಿವಿಂಗ್ ಕೊಟ್ಟಾರ ನಿಮಗೆ ಟೋಟಲ್ ನೋಡಿ. ಈ ಥರ ನಿಮಗೆ ಓಪನ್ ಮಾಡಿ ಡೈಲೆಕ್ಸ್ ನಾನು ಈ ಥರ ನಿಮಗೆ ಕಲೆಕ್ಷನ್ ತೋರಿಸ್ತೀನಿ. ಈ ಥರ ನೋಡಿ, ಸಾಡಿ ಅನ್ನೋದು ಸ್ಕ್ರೀನ್ ಶಾಟ್ ತಗೋರಿ. ವೆರೈಟಿ ಅಂದರೆ ತುಂಬ ಚಲೋ ಐತವ. ಸೇಲಾಯಿ ಐಟಮ್ಸು ಯಾಕಂದರೆ ಹೊಸ ಹೊಸ ಡಿಸೈನ್ಸ್ ನಿಮಗೆ ಬೇಕಾದರೆ ಒಂದೇ ಬ್ರ್ಯಾಂಡಲ್ಲಿ ಸಿಗ್ತದೆ, ಅದು ಕೂಡ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲಿ. ಇನ್ನೂ ವೆರೈಟಿ ನೋಡಿ, ಬ್ಲೌಸ್ ಬಿ ನಿಮಗೆ ಟೋಟಲ್ ಬೋರ್ಡರಲ್ಲಿ ಬಿ ಈ ಥರ ನಿಮಗೆ ಡಿಸೈನ್ಸ್ ಪ್ರೊವೈಡ್ ಮಾಡ್ಯಾರ. ಬ್ಲೌಸ್ ಬಿ ಸುಲ ಇರ್ತದ. ಈ ಥರ ಇನ್ನೊಂದು ಕಾನ್ಸೆಪ್ಟ್ ಬೇಕಾದ್ರೆ ಈ ಥರ ನಿಮಗೆ ಬಾಕ್ಸ್ ಐಟಮ್ ಬೇಕಾದರೆ ಬಾಕ್ಸ್ ಐಟಮ್ ಬಿ ಪ್ರೊವೈಡ್ ಐತೆ. ಇಲ್ಲಿ ಒಂದೇ ಫ್ಯಾಕ್ಟ್ರಿಯಲ್ಲಿ ಡೈರೆಕ್ಟ್ ನಿಮಗೆ ಪ್ಯಾಕಿಂಗ್ ಸಿಸ್ಟಮ್ ಆಗಲಿ, ಇಲ್ಲಿಗೆ ಪಾರ್ಸಲ್ ಡೆಲಿವರಿ ಆಗಲಿ, ಇಲ್ಲಿಗೆ 4 ಇಲ್ಲಿಗೆ 5 ಡೇಸಲ್ಲಿ ನಿಮಗೆ ಡೆಲಿವರಿ ಕಳಿಸ್ತದ. COD option ಐತೆ, ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಅವೆ. ಇನ್ನೂ ವೆರೈಟಿ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ನಿಮಗೆ ಕೊಡ್ತೀನಿ, ನಿಮಗೆ ಕಾಲ್ ಮಾಡಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.